ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇವತ್ತಿನ ದಿವಸ ಪಲ್ಲವ ಎನ್ನುವಂತಹ PUC ದ್ವಿತೀಯ ವರ್ಷದ ಕನ್ನಡ ಅಭ್ಯಾಸ ಪುಸ್ತಕ, ಈ ಕನ್ನಡ ಭಾಷಾ ಅಭ್ಯಾಸ ಪುಸ್ತಕದಲ್ಲಿ ಪರವಿಡಿ 4ರಲ್ಲಿ ದೇಶ, ಅನ್ಯ ದೇಶಗಳು ಹಾಗೂ ತತ್ಸಮ ತದ್ಭವಗಳು ಎನ್ನುವಂತಹ ಒಂದು ಭಾಷಾ ಅಭ್ಯಾಸ ಪುಸ್ತಕದಲ್ಲಿ ಇರುವಂತಹ ವಿಷಯವನ್ನು ಕುರಿತು ನಾವು ಇವತ್ತಿನ ದಿವಸ ನೋಡೋಣ. ಈ ಮೊದಲನೇದಾಗಿ ದೇಶ, ಅನ್ಯ ದೇಶಗಳ ವಿಚಾರವನ್ನು ಕುರಿತು ನಾವು ನೋಡೋದಾದರೆ, ಈ ಭಾಷೆಯನ್ನು ಕುರಿತು ಹೇಳೋದಾದರೆ, ಭಾಷೆಯಲ್ಲಿ ಬೆರೆತಿರುವಂತಹ ಶಬ್ದಗಳನ್ನು ಕುರಿತು ನೋಡೋದಾದರೆ, ನದಿಯು ಹುಟ್ಟುವಾಗ ಚಿಕ್ಕ ಹಳ್ಳವಾಗಿದ್ದು ಹರಿವ ಇತರ ಅನೇಕ ಹಳ್ಳಗಳಿಂದ ಕೂಡಿ ದೊಡ್ಡ ಪ್ರವಾಹವಾಗುತ್ತದೆ. ಇದರಂತೆಯೇ ಜೀವಂತ ಭಾಷೆಯೊಂದು ನಿಂತ ನೀರಾಗದೆ ಹರಿಯುವ ನದಿಯಂತೆಯೇ ಅನ್ಯ ಭಾಷೆಗಳ ಸಂಪರ್ಕವನ್ನು ಹೊಂದಿ ತನ್ನ ಪದ ಸಂಗ್ರಹವನ್ನು ವೃದ್ಧಿಸಿಕೊಳ್ಳುತ್ತದೆ. ಗಡಿ ಭಾಗಗಳಿಂದ ವ್ಯಾಪಾರ, ವ್ಯವಹಾರ, ಆಡಳಿತದ ಕಾರಣ, ಪ್ರವಾಸಾನುಭವ ಇತ್ಯಾದಿಗಳಿಂದ ಅನ್ಯ ದೇಶ ಪದಗಳು ಕನ್ನಡ ಭಾಷೆಯಲ್ಲಿ ಬೆರೆತಿರುವಂಥದ್ದು ಕಂಡುಬರುತ್ತದೆ. ಯಾಕೆಂದರೆ ಬೇರೆ ಬೇರೆ ದೇಶಗಳಿಂದ ನಮ್ಮ ದೇಶಕ್ಕೆ ವ್ಯಾಪಾರಕ್ಕಾಗಿ ಬಂದಿರಬಹುದು, ವ್ಯವಹಾರಕ್ಕಾಗಿ ಬಂದಿರಬಹುದು, ಅಥವಾ ಆಡಳಿತಕ್ಕೋಸ್ಕರ ಬಂದಿರ್ಬೋದು, ಇಲ್ಲ ಪ್ರವಾಸಕ್ಕಾಗಿ ಬಂದು ಇಲ್ಲಿಯ ಭಾಷೆಯ ಜೊತೆಗೆ ಅವು ಮಿಶ್ರಣಗೊಂಡಿರ್ತಕ್ಕಂಥ ಭಾಷೆಗಳು ಕಂಡು ಬರ್ತಾ ಇದ್ದಾವೆ. ಈ ಕನ್ನಡ ಭಾಷೆಯ ಮೂಲ ಶಬ್ದಗಳು ಅಥವಾ ಅಚ್ಚ ಕನ್ನಡ ಶಬ್ದಗಳು ದೇಶ ಶಬ್ದಗಳೆನಿಸಿದರೆ, ಹೊರಗಿನಿಂದ ಬಂದು ಕೂಡಿಕೊಂಡವುಗಳು ಅನ್ಯ ದೇಶ ಶಬ್ದಗಳು ಎನಿಸುತ್ತವೆ. ನೋಡಿ, ಮೂಲದಲ್ಲಿ ಇರುವಂತಹ ಕನ್ನಡ ಭಾಷೆಯ ಶಬ್ದಗಳು, ಆ ಶಬ್ದಗಳಿಗೆ ನಾವು ಅಚ್ಚ ಕನ್ನಡ ಶಬ್ದಗಳು ಅಂತ ಕರಿತಾ ಇದ್ದೀವಿ. ಆದರೆ ಈ ಮೂಲದಲ್ಲಿ ಇರುವಂತಹ ಕನ್ನಡ ಭಾಷೆಯ ಶಬ್ದಗಳು ಅಥವಾ ಅಚ್ಚ ಕನ್ನಡ ಭಾಷೆಯ ಶಬ್ದಗಳ ಜೊತೆಗೆ ಬೇರೆ ಭಾಷೆಯ ಹೊರಗಿನ ಬಂದಂತಹ ಜನರು ಆಡುವಂತಹ ಭಾಷೆಗಳು ಬಂದು ಸೇರ್ಕೊಂಡಿದ್ದಾವೆ. ಯಾವ್ಯಾವೋ ಕಾರಣಕ್ಕಾಗಿ ಬಂದು ಸೇರ್ಕೊಂಡಿರ್ಬೋದು. ವ್ಯಾಪಾರ ಇರ್ಬೋದು, ವ್ಯವಹಾರ ಇರ್ಬೋದು, ಆಡಳಿತದ ಕಾರಣ ಇರ್ಬೋದು, ಪ್ರವಾಸದ ಅನುಭವ ಇರ್ಬೋದು. ಹೀಗೆ ಅನೇಕ ಕಾರಣಗಳಿಂದ ಹೊರಗಿನಿಂದ ಬಂದು ಬೇರೆ ಭಾಷೆಗಳು ಅಥವಾ ಅನ್ಯ ಭಾಷೆಗಳು ಕನ್ನಡ ಭಾಷೆಯ ಜೊತೆಗೆ ಕೂಡಿಕೊಂಡು ಅವು ಬಳಸ್ತಕ್ಕಂತಹ ಒಂದು ಶಬ್ದಗಳಿಗೆ ನಾವು ಅನ್ಯ ದೇಶ ಶಬ್ದಗಳು ಅಂದು ಕರೆಯುತ್ತೇವೆ. ಈ ಕನ್ನಡ ಭಾಷೆಯಲ್ಲಿ ನಾವು ಎರಡು ವಿಭಾಗಗಳನ್ನು ಮಾಡ್ತಾ ಇದ್ದೀವಿ. ಈ ಕನ್ನಡ ಭಾಷೆಯ ದೇಶ, ಅನ್ಯ ದೇಶ ಶಬ್ದಗಳು ಅಂತ ಒಂದು ಭಾಗದಲ್ಲಿ ನೋಡಿದರೆ, ಇನ್ನೊಂದು ಭಾಗವಾಗಿರುವಂಥದ್ದು ತತ್ಸಮ ತದ್ಭವಗಳೆಂಬ ಎರಡು ರೀತಿಯಾಗಿರ್ತಕ್ಕಂಥ ವಿಭಜನೆಯನ್ನು ನಾವಿಲ್ಲಿ ಕಾಣಬಹುದು. ಇವುಗಳನ್ನು ನಾವು ನೋಡೋದಾದರೆ ಇವುಗಳಲ್ಲಿ ಮೊದಲಿಗೆ ದೇಶ, ಅನ್ಯ ದೇಶಗಳನ್ನು ನೋಡೋಣ. ಇಲ್ಲಿ ಅ ವಿಭಾಗದಲ್ಲಿ ಇರುವಂಥದ್ದು, ಅ ವಿಭಾಗದಲ್ಲಿ ಬರುವಂಥದ್ದು ದೇಶ ಮತ್ತು ಅನ್ಯ ದೇಶಗಳು ಅಂತ ನಾವು ಕರಿತಾ ಇದ್ದೀವಿ. ಇವು ದೇಶ ಅಥವಾ ಅಚ್ಚ ಕನ್ನಡ ಶಬ್ದಗಳಲ್ಲಿ ಕೆಲವು ವಿಶೇಷ ಲಕ್ಷಣಗಳಿರುತ್ತವೆ. ಅವುಗಳನ್ನು ಅರಿತರೆ ಸುಲಭವಾಗಿ ನಾವು ಗುರುತಿಸಬಹುದು. ಕನ್ನಡದ ನಾಮವಾಚಕ, ಧಾತು, ದಿಗ್ವಾಚಕ, ಕಾಲವಾಚಕ, ಸಂಖ್ಯಾವಾಚಕ, ಸರ್ವನಾಮ, ಭಾವವಾಚಕ, ಗುಣವಾಚಕ ಮತ್ತು ಪ್ರಕಾರವಾಚಕಗಳಲ್ಲಿ ವಿಶೇಷವಾಗಿ ದೇಶ ಶಬ್ದಗಳನ್ನು ನಾವು ಗುರುತಿಸಬಹುದು. ಈ ದೇಶ ಶಬ್ದಗಳನ್ನು ಗುರುತಿಸೋದು ಹೇಗೆ ಅನ್ನೋದನ್ನು ಈ ಮುಂದಿನವುಗಳಲ್ಲಿ ನಾವು ಗಮನಿಸುತ್ತಾ ನೋಡೋಣ. ಈ ದೇಶ ಶಬ್ದಗಳು ಯಾವುವು ಎನ್ನುವಂಥದ್ದನ್ನು ನಾವು ನೋಡೋದಾದರೆ, ಇಲ್ಲಿ ಮೊದಲನೆಯ ಅಂಶದಲ್ಲಿ ಕೊಡ್ತಾರೆ ಕನ್ನಡದಲ್ಲಿ ಎ, I, O, ಔ ಕಾರಗಳಿಂದ ಕೂಡಿದ ಶಬ್ದಗಳು ಇಲ್ಲ. ನೋಡಿ ಮಕ್ಕಳೇ, ಸ್ವಲ್ಪ ಲಕ್ಷ್ಯ ಕೊಡಿ. ಕನ್ನಡದಲ್ಲಿ ಎ, I, O, ಔಕಾರಗಳಿಂದ ಕೂಡಿದ ಶಬ್ದಗಳು ಇಲ್ಲವೇ ಇಲ್ಲ ಎನ್ನುವಂಥದ್ದು. ಒಂದು ವೇಳೆ ಈ ಎ, I, O ಔಕಾರಗಳಿಂದ ಕೂಡಿರುವಂತಹ ಶಬ್ದಗಳು ಏನಾದರೂ ಕನ್ನಡದಲ್ಲಿ ಕಂಡು ಬಂದರೆ ಅವು ಸಂಸ್ಕೃತದ ತತ್ಸಮ ಅಥವಾ ತದ್ಭವಗಳಾಗಿರುತ್ತವೆ ಎನ್ನುವುದನ್ನು ನೀವು ಲಕ್ಷ್ಯಕೊಟ್ಟು ಗಮನಿಸಬೇಕಾಗ್ತಾ ಇದೆ. ಯಾಕೆಂದರೆ ಕನ್ನಡ ಶಬ್ದಗಳು ಯಾವುವು, ಸಂಸ್ಕೃತ ಶಬ್ದಗಳು ಯಾವುವು ಎನ್ನುವುದನ್ನು ನೋಡೋದು. ಆ ನಂತರ ಅವುಗಳನ್ನು ಸರಿಯಾಗಿ ಗುರುತಿಸುವಂತಹ ಒಂದು ಲಕ್ಷಣಗಳನ್ನು ಕೂಡ ನೀವು ತಿಳ್ಕೊಳ್ಬೇಕು. ಯಾಕೆಂದರೆ ಈಗಾಗಲೇ ನಾವು ಹೇಳಿದ್ವಿ, ಎ, I, O ಔಕಾರಗಳು ಕನ್ನಡದಲ್ಲಿ ಇವುಗಳಿಂದ ಕೂಡಿರುವಂತಹ ಶಬ್ದಗಳು ಇಲ್ಲ. ಒಂದು ವೇಳೆ ಇಂತಹ ಶಬ್ದಗಳು ಇದ್ದರೆ ಅವು ಸಂಸ್ಕೃತದ ತತ್ಸಮ ಅಥವಾ ತದ್ಭವಗಳಾಗಿರುತ್ತವೆ ಅನ್ನೋದನ್ನು ನೆನಪಿಟ್ಕೊಳ್ಳಿ. ಈ ಕುರಿತಾಗಿ ಉದಾಹರಣೆಯನ್ನು ನೋಡೋದಾದರೆ, ವೇತ್ರ ಎನ್ನುವಂಥದ್ದು ಒಂದು ಸಂಸ್ಕೃತ ಹೆಸರು ಶಬ್ದ. ಈ ವೇತ್ರ ಎನ್ನುವಂಥ ಸಂಸ್ಕೃತ ಶಬ್ದಕ್ಕೆ ಕನ್ನಡದಲ್ಲಿ ನಾವು ಬೆತ್ತ ಅಂತ ಕರಿತೀವಿ. ಹಾಗೆ ಸಂಸ್ಕೃತ ಶಬ್ದವಾಗಿರುವಂತಹ ವೇಗ ಕನ್ನಡದಲ್ಲಿ ವೇಗವಾಗಿ, ಆ ವೇಗ ಬೇಗ ಎನ್ನುವಂಥದ್ದು ತದ್ಭವ ರೂಪವನ್ನು ಪಡೆದಿದೆ. ಇನ್ನು ವೈಶಾಖ ಎನ್ನುವಂತಹ ಸಂಸ್ಕೃತ ಶಬ್ದ ಬೇಸಗೆ ಎನ್ನುವಂತಹ ಶಬ್ದದಿಂದ ಕರೆಸ್ಕೊಳ್ತಾ ಇದೆ. ಹೀಗೆ ಕನ್ನಡಕ್ಕೆ ಸಂಸ್ಕೃತದಿಂದ ಬಂದಿರುವಂತಹ ಶಬ್ದಗಳು ಅನೇಕ ರೀತಿಯಾಗಿ ಬಂದಿರುವಂಥದ್ದುಗಳನ್ನು ನಾವು ನೋಡ್ತಾ ಇದ್ದೀವಿ ಅನ್ನುವಂಥ ಹೀಗೆ ಇತ್ಯಾದಿಯಾಗಿರುವಂತಹ ಶಬ್ದಗಳು ಬೆರೆತುಕೊಂಡ್ಬಿಟ್ಟಿದ್ದಾವೆ. ಇನ್ನು ಎರಡನೇ ಅಂಶವನ್ನು ಕುರಿತು ನಾವು ನೋಡೋದಾದರೆ, ಕನ್ನಡದಲ್ಲಿ ಋಕಾರದ ಅಥವಾ ವಿಸರ್ಗಾಂತ್ಯ ಶಬ್ದಗಳು ಇದ್ದರೆ ಅವು ಸಂಸ್ಕೃತದಿಂದ ಬಂದವುಗಳಾಗಿರುತ್ತವೆ. ನೋಡಿ, ಕನ್ನಡದಲ್ಲಿ ಋಕಾರದ ಅಥವಾ ವಿಸರ್ಗಾಂತದ ಶಬ್ದಗಳು ಇಲ್ಲವೇ ಇಲ್ಲ. ಅವು ಒಂದು ವೇಳೆ ಇದ್ದರೆ ಸಂಸ್ಕೃತದಿಂದ ಬಂದಿರುವಂತಹ ಶಬ್ದಗಳು ಎನ್ನುವುದನ್ನು ನೀವು ಗುರುತಿಸಬೇಕು.
ಈ ಕುರಿತಾಗಿ ಉದಾಹರಣೆಯನ್ನು ನೋಡೋದಾದರೆ, ಸಂಸ್ಕೃತದ ಶಬ್ದವಾಗಿರುವಂತಹ ಋಷಿ ಕನ್ನಡಕ್ಕೆ ಬಂದಾಗ ಋಷಿಯಾಗಿರುವಂಥದ್ದು. ಇನ್ನು ಮೃಗ ಸಂಸ್ಕೃತ ಶಬ್ದ, ಇದು ಕನ್ನಡಕ್ಕೆ ಮಿಗವಾಗಿ ಪರಿವರ್ತನೆ ಹೊಂದಿದೆ, ತದ್ಭವವಾಗಿರುವಂಥದ್ದು. ಇನ್ನು ಶೃಂಗ ಎನ್ನುವಂಥದ್ದು ಸಿಂಗ ಆಗಿದೆ. ಋಣ ಎನ್ನುವಂಥದ್ದು ಋಣ ಆಗಿದೆ. ಹೀಗೆ ಅನೇಕ ಶಬ್ದಗಳು ಸಂಸ್ಕೃತದಿಂದ ಕನ್ನಡಕ್ಕೆ ಬಂದು ಸೇರಿಕೊಂಡಿರುವಂಥದ್ದು ಕಂಡುಬರುತ್ತದೆ. ಇನ್ನು ಮೂರನೆಯ ಅಂಶವನ್ನು ನಾವು ನೋಡೋದಾದರೆ, ಈ ಮೂರನೆಯ ಅಂಶದಲ್ಲಿ ಶ ಶ ಕಾರಗಳಿಂದ ಕೂಡಿದ ಶಬ್ದಗಳು ಅಚ್ಚ ಕನ್ನಡದ ಶಬ್ದಗಳು ಅಲ್ಲ. ಒಂದು ವೇಳೆ ಶ ಶ ಕಾರಗಳಿಂದ ಕೂಡಿರುವಂತಹ ಶಬ್ದಗಳು ಇದ್ದರೆ ಅವು ಸಂಸ್ಕೃತ ಭಾಷೆಯಿಂದ ಬಂದಿರುವಂತಹ ಶಬ್ದಗಳಾಗಿರುತ್ತವೆ. ಈ ಶ ಶ ಕುರಿತಾಗಿ ಉದಾಹರಣೆಗಳನ್ನು ನಾವು ನೋಡೋದಾದರೆ, ಔಷಧ ಎನ್ನುವಂಥದ್ದು ಸಂಸ್ಕೃತ ಶಬ್ದ, ಇದು ತದ್ಭವವಾದಾಗ ಔಷಧ ಎನ್ನುವಂಥದ್ದಾಗಿದೆ. ಹಾಗೆ ಭಾಷೆ ಎನ್ನುವಂಥದ್ದು ಭಾಸವಾಗಿರುತ್ತೆ. ವೇಷ ಎನ್ನುವಂಥದ್ದು ವೇಸ ಎನ್ನುವಂಥದ್ದಾಗಿದೆ. ಋಷಿ ಎನ್ನುವಂಥದ್ದು ಋಷಿಯಾಗಿ ಪರಿಣಮಿಸಿದೆ. ಹೀಗೆ ಅನೇಕ ಶ ಶಕಾರಗಳಿಂದ ಕೂಡಿರುವಂತಹ ಶಬ್ದಗಳು ಸಕಾರವಾಗಿ ಕನ್ನಡದಲ್ಲಿ ಬಳಕೆಯಾಗೋದನ್ನು ನಾವು ಗಮನಿಸಬೇಕು. ಇನ್ನು ನಾಲ್ಕನೆಯ ಅಂಶವನ್ನು ಕುರಿತು ನೋಡೋದಾದರೆ, ಇಲ್ಲಿ ಹೇಳ್ತಾರೆ, ಸಹಜವಾಗಿ ಮಹಾಪ್ರಾಣಾಕ್ಷರಗಳಿಂದ ಕೂಡಿದ ಕನ್ನಡ ಶಬ್ದಗಳು ಕನ್ನಡದಲ್ಲಿ ಇಲ್ಲ. ನೋಡಿ, ಮಹಾಪ್ರಾಣಾಕ್ಷರಗಳಿಂದ ಕೂಡಿದ ಕನ್ನಡ ಶಬ್ದಗಳು ಕನ್ನಡದಲ್ಲಿ ಇಲ್ಲ. ಅವು ಸಂಸ್ಕೃತದ ಅಥವಾ ಮರಾಠಿ ಇಲ್ಲವೇ ಪ್ರಾಕೃತ ಭಾಷೆಗಳಿಂದ ತದ್ಭವಗಳಾಗಿ ಬಂದಿರುವಂತಹ ಶಬ್ದಗಳಾಗಿರುತ್ತವೆ. ಉದಾಹರಣೆಯನ್ನು ನಾವು ನೋಡೋದಾದರೆ, ಇಲ್ಲಿ ಸಂಸ್ಕೃತ ಶಬ್ದ ಗ್ರಂಥಿ ಅಂತಕ್ಕಂಥದ್ದು ಗಂಟು ಎನ್ನುವಂಥದ್ದಾಗಿದೆ. ಹಾಗೆ ಚತುರ್ಥಿ ಎನ್ನುವಂಥದ್ದು ಸಂಸ್ಕೃತ ಶಬ್ದ, ಇದು ಚೌತಿ ಆಗಿದೆ. ನಂತರ ಚೌತಿ ಅನ್ನುವಂಥ ಮಾರ್ಪಾಟನ್ನು ಹೊಂದಿರುವಂಥದ್ದು. ಇನ್ನು ಘೂಕ ಎನ್ನುವಂತಹ ಶಬ್ದ ಗೂಗೆ ಅಥವಾ ಗೂಬೆಯಾಗಿ ಇಲ್ಲಿ ಬಳಕೆಯಾಗಿರೋದನ್ನು ನೋಡ್ತೀವಿ. ಹಾಗೆ ಘಟಿಕ ಎನ್ನುವಂತಹ ಶಬ್ದ ಸಂಸ್ಕೃತದ ಶಬ್ದ, ಇದು ಗಳಿಗೆ ಎನ್ನುವಂಥ ರೂಪವನ್ನು ಹೊಂದಿದೆ. ಘೋಷ್ಟಿ ಎನ್ನುವಂಥದ್ದು ಸಂಸ್ಕೃತ ಶಬ್ದ, ಇದು ಕನ್ನಡದಲ್ಲಿ ಗೊಟ್ಟಿ ಎನ್ನುವಂಥ ಹೆಸರಿನಿಂದ ಕರೆದುಕೊಂಡಿರ್ತಕ್ಕಂಥದ್ದನ್ನು ನೋಡ್ತೀವಿ. ಹೀಗೆ ಮಹಾಪ್ರಾಣಾಕ್ಷರಗಳಿಂದ ಕೂಡಿರುವಂಥದ್ದು ಕನ್ನಡಕ್ಕೆ ಬಂದಾಗ ಅಲ್ಪಪ್ರಾಣವಾಗಿರುವಂಥದ್ದು ಇಲ್ಲಿ ನಾವು ನೋಡಬಹುದು. ಇನ್ನು ಐದನೆಯ ವಿಷಯವನ್ನು ಕುರಿತು ನಾವು ನೋಡೋದಾದರೆ, ಐದನೆಯ ಅಂಶದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಕನ್ನಡದಲ್ಲಿ ಆದಿವ್ಯಂಜನದ ದ್ವಿತ್ವ ಶಬ್ದಗಳು ಇರುವುದಿಲ್ಲ. ನೋಡಿ, ಲಕ್ಷ್ಯ ಕೊಡಿ, ಕನ್ನಡದಲ್ಲಿ ಆದಿವ್ಯಂಜನದ ದ್ವಿತ್ವ ಶಬ್ದಗಳೇ ಇರುವುದಿಲ್ಲ. ಒಂದು ವೇಳೆ ಅವು ಇದ್ದರೆ, ಆದಿಯಲ್ಲಿ ದ್ವಿತ್ವ ಶಬ್ದ ಇತ್ತು ಅಂತಂದರೆ ಅವು ಸಂಸ್ಕೃತ ಶಬ್ದಗಳಾಗಿರುತ್ತವೆ ಎನ್ನೋದನ್ನು ನೀವು ಗಮನಿಸಬೇಕು. ಇಲ್ಲಿ ಉದಾಹರಣೆಯನ್ನು ನಾವು ನೋಡೋದಾದರೆ, ಬ್ರಹ್ಮ ಎನ್ನುವಂಥದ್ದು ಇದೆ. ಆದಿಯಲ್ಲಿ ಬ್ರ ಎನ್ನುವಂಥದ್ದು ಆದಿ ವ್ಯಂಜನದ ದ್ವಿತ್ವ ಶಬ್ದ ಆಗಿದೆ. ಇದು ಕನ್ನಡದ ಅಲ್ಲ ಎನ್ನೋದನ್ನು ಗುರುತಿಸ್ಕೊಳ್ಳಿ. ಇಲ್ಲಿ ಪ್ರಲಾಪ ಎನ್ನುವಂಥದ್ದು, ಪ್ರ ಎನ್ನುವಂಥದ್ದು ಆದಿ ವ್ಯಂಜನದ ದ್ವಿತ್ವ ಶಬ್ದವಾಗಿದೆ. ಹಾಗೆ ಶ್ರೇಣಿ ಎನ್ನುವಂಥದ್ದು, ಶ್ರೇ ಶಕಾರಕ್ಕೆ ರಕಾರ ಬಂದಿರುವಂಥ ದ್ವಿತ್ವ, ವ್ಯಂಜನ ದ್ವಿತ್ವ ಆದಿಯಲ್ಲಿದೆ, ಇದು ಕೂಡ ಕನ್ನಡದ ಶಬ್ದ ಅಲ್ಲ. ಹಾಗೆ ಇಲ್ಲಿ ನಾವು ಅನೇಕ ಶಬ್ದಗಳನ್ನು ನೋಡಬಹುದು ಎನ್ನುವಂಥದ್ದು. ಇನ್ನು ಆರನೇ ಅಂಶದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಕನ್ನಡದಲ್ಲಿ ವಿಜಾತಿ ವ್ಯಂಜನದ ದ್ವಿತ್ವ ಶಬ್ದಗಳು ಇಲ್ಲ. ಕನ್ನಡದಲ್ಲಿ ವಿಜಾತಿ ವ್ಯಂಜನದ ದ್ವಿತ್ವ ಶಬ್ದಗಳು ಇಲ್ಲ. ಒಂದು ವೇಳೆ ವಿಜಾತೀಯ ವ್ಯಂಜನ ದ್ವಿತ್ವ ಶಬ್ದಗಳು ಇದ್ದರೆ ಆ ಶಬ್ದಗಳು ಸಂಸ್ಕೃತದಿಂದ ಬಂದಿರುವಂತಹ ಶಬ್ದಗಳು ಅಂತ ತಿಳಿದುಕೊಳ್ಳಬೇಕು. ಇಲ್ಲಿ ಉದಾಹರಣೆಯನ್ನು ನಾವು ನೋಡೋದಾದರೆ ನೋಡಿ, ಸ್ವರ್ಗ ಎನ್ನುವಂಥದ್ದು ಇದೆ. ಇಲ್ಲಿ ವಿಜಾತೀಯ ವ್ಯಂಜನ ದ್ವಿತ್ವ ಇದೆ. ನೋಡಿ, ಸ ಕ ವ, ಸ ವ ಎನ್ನುವಂಥದ್ದು ವಿಜಾತೀಯ ದ್ವಿತ್ವ. ಇದು ಕನ್ನಡದಲ್ಲಿ ಸಗ್ಗ ಆಗಿರುವಂಥದ್ದನ್ನು ನೀವು ಗಮನಿಸಬೇಕು. ಹಾಗೆ ಪಕ್ಷಿ ಎನ್ನುವಂಥದ್ದು, ಪಕ್ಷಿ ಕಕಾರಕ್ಕೆ ಶಕಾರ ಬಂದಿರುವಂಥದ್ದು. ಈ ಪಕ್ಷಿ ಹೋಗಿ ಇದೇನಾಗಿದೆ? ಪಕ್ಕಿ ಆಗಿದೆ. ನಂತರ ಪಕಾರಕ್ಕೆ ಹಕಾರ ಬಳಸಿರುವಂಥದ್ದು, ಪಕಾರ ಹಕಾರವಾಗಿರುವಂಥದ್ದು, ಪಕ್ಕಿ ಹೋಗಿ ಹಕ್ಕಿಯಾಗಿರುವಂಥದ್ದು. ಇನ್ನು ನಿತ್ಯ ಅಂತ ಹೇಳ್ತಾ ಇದ್ದೀವಿ. ನಿತ್ಯ ಎನ್ನುವಂಥದ್ದು, ಈ ನಿತ್ಯ ತಕಾರಕ್ಕೆ ಯಕಾರ ಬಂದಿರುವಂಥದ್ದು, ಇದು ವಿಜಾತೀಯ ದ್ವಿತ್ವ. ಇದೇ ಕನ್ನಡಕ್ಕೆ ಬಂದಾಗ ನಿಚ್ಚ ಎನ್ನುವಂಥ ಶಬ್ದವಾಗಿ ಪರಿವರ್ತನೆ ಹೊಂದಿರುವಂಥದ್ದು. ಇನ್ನು ಏಳನೆಯ ಅಂಶವನ್ನು ಕುರಿತು ನೋಡೋದಾದರೆ, ಕನ್ನಡದಲ್ಲಿ ಗ, ಜ, ಸ, ದ, ಬ, ಎ, ಓ ಕಾರಗಳಿಂದ ಕೂಡಿದ ಶಬ್ದಗಳೇ ಹೆಚ್ಚಾಗಿರುತ್ತವೆ. ನೋಡಿ, ಕನ್ನಡದಲ್ಲಿ ಗ, ಜ, ಸ, ದ, ಬ, ಎ, ಓಕಾರಗಳಿಂದ ಕೂಡಿರುವಂತಹ ಶಬ್ದಗಳೇ ಹೆಚ್ಚು ಬಳಕೆಯಲ್ಲಿರೋದನ್ನು ನಾವು ನೋಡ್ತೀವಿ. ಈಗ ಉದಾಹರಣೆ ನೋಡಬೇಕು ಅಂದರೆ ಅಗಸ, ಗಂಟು, ಇಟ್ಟಿಗೆ, ಜನ, ಜೂಜು, ಸಂತೆ, ಜಡೆ, ಕಡಗ, ಅಡವಿ, ಮಡು, ದನಿ, ಬಡಗಿ ಮುಂತಾದ ಶಬ್ದಗಳನ್ನು ನಾವು ಕನ್ನಡದಲ್ಲಿ ಗುರುತಿಸಬಹುದಾಗಿದೆ. ಹೀಗೆ ಈ ಬಗೆಯ ಇನ್ನೂ ಅನೇಕ ಲಕ್ಷಣಗಳು ಈ ದೇಶ ಮತ್ತು ಅನ್ಯ ದೇಶ ಶಬ್ದಗಳಲ್ಲಿ ನಮಗೆ ಕಂಡು ಬರ್ತಾ ಇದ್ದಾವೆ ಎನ್ನುವಂಥದ್ದು. ನೋಡಿ ಮಕ್ಕಳೇ, ನೀವು ಪದ್ಯ ಇರ್ಬೋದು, ಗದ್ಯ ಇರ್ಬೋದು, ಅಥವಾ ದೀರ್ಘ ಗದ್ಯ ಇರ್ಬೋದು. ಆ ಓದುವಾಗ ಅಥವಾ ಅಭ್ಯಾಸ ಮಾಡುವಾಗ ಆ ಶಬ್ದಗಳು ಗುರುತಿಸಿಕೊಂಡು ಆ ಶಬ್ದಗಳು ದೇಶೀಯ ಶಬ್ದಗಳು ಅಥವಾ ಅನ್ಯ ದೇಶ ಶಬ್ದಗಳು, ಅನ್ಯ ದೇಶವಾಗಿದ್ದರೆ ಹೇಗೆ ಕನ್ನಡದಲ್ಲಿ ಬಂತು ಎನ್ನುವುದನ್ನು ನೀವು ಸ್ವಲ್ಪ ಲಕ್ಷ್ಯ ಕೊಟ್ಟು ಅವುಗಳನ್ನು ಓದಬೇಕಾಗತ್ತೆ. ಹೀಗೆ ನೀವು ಗುರುತಿಸಿದರೆ ಅನ್ಯ ದೇಶ ಶಬ್ದಗಳನ್ನು ನೀವು ಸ್ಪಷ್ಟವಾಗಿ ಗುರುತಿಸಲಿಕ್ಕೆ ಸಾಧ್ಯ ಆಗತ್ತೆ ಎನ್ನುವಂಥದ್ದು. ಈಗ ನಾವು ಅನ್ಯ ದೇಶಗಳ ಪದಗಳು ಹೇಗೆ ಬಂದು ಸೇರ್ಕೊಳ್ತಾವೆ ಎನ್ನುವಂಥದ್ದು ಸಂಕ್ಷಿಪ್ತವಾದಂಥ ವಿವರಣೆಯನ್ನು ನೋಡಿದ್ವಿ. ಇಲ್ಲಿಗೆ ದೇಶ ಹಾಗೂ ಅನ್ಯ ದೇಶಗಳ ವಿಚಾರಗಳನ್ನು ನಾವು ಮುಗಿಸೋಣ.